ಧರಣಿ ಪೂಜಾರಿ ಅಂತ ಶಿರಾ ತಾಲೂಕು ದ್ವಾರಾಳಿಂದ ಬಂದಿರೋದು. ಉಪೇಂದ್ರ ಅವರ ಅಪ್ಪಟ ಅಭಿಮಾನಿ ನಾನು. ಏನು ಮಾಧ್ಯಮ
ನರ್ವಸ್
ಇದು ಬಿಟ್ಬಿಡಿ, ಇದು ಬಿಟ್ಬಿಡಿ, ಇದು ಬಿಟ್ಬಿಡಿ,
ವೀಕ್ಷಕರಾಗಿರ್ಬೋದು, ಮಾಧ್ಯಮ ವೀಕ್ಷಕರ
ಆಗ್ಬೇಡ, ನರ್ವಸ್ ಆಗ್ಬೇಡ,
ನರ್ವಸ್ ಆಗ್ಬಿಡಿ, ಬಿಟ್ಬಿಡಿ.
ಮಾಧ್ಯಮ ವೀಕ್ಷಕರಾಗಿರ್ಬೋದು, ಈ ವಿಡಿಯೋ ನೋಡ್ತಾ
ನರ್ವಸ್ ಆಗ್ಬೇಡ.
ಅಲ್ಲ ಅಲ್ಲ ದರ್ಶನ್ ಅಲ್ಲ ಅಲ್ಲ ದರ್ಶನ್ ಹೊರ- ಬಿಡು, ಅದೆಲ್ಲ ಬಿಡು.
ಇರೋಂಥ ದರ್ಶನ್ ಸರ್ ಅಭಿಮಾನಿಗಳಾಗಿರ್ಬೋದು,
ದರ್ಶನ್ ಹೊರಗಡೆ ಬರ್ಬೇಕಾ?
ಬರ್ಲೇಬೇಕು ಸರ್, ಬರ್ಬೇಕು ಅಂತಾನೆ ಅಲ್ವಾ ಹೇಳ್ತಾ ಇರೋದು.
ಅದನ್ನ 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 ಹೇಳಿ, ಅದನ್ನ ಹೇಳಿ, ಆಡ್ಬಿಡಿ.
ಅಲ್ಲಲ್ಲ, ನೂರು ಜನ ಸಾವಿರ ತರ ಕುತಂತ್ರ ಮಾಡಿದ್ರು ಕೋಟಿ ಕೋಟಿ ದೇವ್ರುಗಳ ಆಶೀರ್ವಾದ ಅವ್ರ ಮೇಲೆ ಇದ್ದೇ ಇರುತ್ತೆ, ಬಂದೇ ಬರ್ತಾರೆ. ಅವ್ರು ಮಾಡಿರೋ ಒಳ್ಳೆ ಕೆಲಸ ಕಾಯುತ್ತೆ, ದೇವ್ರ ಭಗವಂತ ಅನ್ನೋ ಅವ್ರ ಮೇಲೆ ಆಶೀರ್ವಾದ ಮಾಡೇ ಮಾಡ್ತಾನೆ. ಇಲ್ಲಿ lawyer jagadish ಸರ್ ಇಷ್ಟೊತ್ತಿನಕ ಹೇಳಿದ್ದು ಅದೇನೆ, ಏನು ಇಷ್ಟೊತ್ತಿನಕ ಇಲ್ಲೆಲ್ಲ ಈ ಥರ ಹಿಂಗಾಗಿದೆ ಹಿಂಗೆ ಹೋಗಿದೆ ಅಂತಂದು ಹೇಳ್ಬಿಟ್ಟೆಲ್ಲ ಹೇಳಿದ್ರಲ್ಲ, ಅವ್ರದ್ದೇನು ತಪ್ಪಿಲ್ಲ, ಪ್ರೀ ಪ್ಲಾನ್ ಮಾಡಿ ಈ ಥರ ಏನೋ ಸಿಗಾಕ್ಸಿದ್ದಾರೆ ಅಂತಂದು ಹೇಳ್ಬಿಟ್ಟೆಲ್ಲ ಹೇಳಿದ್ದಾರೆ. ಖಂಡಿತ ಹೊರಗಡೆ ಬರ್ತಾರೆ, ದರ್ಶನ್ ಅಭಿಮಾನಿಗಳು ಕಾಯ್ತಾ ಇರ್ರಿ, ಖಂಡಿತ ಬಂದೇ ಬರ್ತಾರೆ.
ತಾಯಿ Chamundeshwari ಆಶೀರ್ವಾದ ಇದೆ ಅವ್ರ ಮೇಲೆ,
Thank you, thank you,
ಹಾ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಆಗಿರ್ಬೋದು, ಪ್ರತಿಯೊಂದು ಹೇಳಿನ್ವಲ್ಲ ಸರ್, ಕೋಟಿ ಕೋಟಿ ದೇವ್ರುಗಳ ಆಶೀರ್ವಾದ ಇದೆ ಅಂತಂದು ಹೇಳ್ಬಿಟ್ಟು ಹೇಳೋದ್ನಲ್ಲ, ಅವ್ರು ಮಾಡಿರೋ ಒಳ್ಳೆ ಕೆಲಸ
ಬಂದೇ ಬರ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ದಸರಾಗ್ ಬಂದೇ ಬರ್ತಾರೆ. ನಿಮ್ಮೆಲ್ಲರ ಆಶೀರ್ವಾದ
ಆ
ಕಾಯ್ಬೇಕಾಗುತ್ತೆ ಅವ್ರನ್ನ ಅರ್ಥ
ಇದೆ, ಎಲ್ಲರ ಆಶೀರ್ವಾದ ಇದೆ.
ದಸರಾಗ್ ಬಂದೇ ಬರ್ತಾರೆ.
ಅಷ್ಟೇ. ತುಂಬಾ thanks.
okay, thank you, thank you.